ಇವತ್ತು ಏನು ಕನಕದಾಸರ ಬಗ್ಗೆ ನೀವು ಅಷ್ಟೊಂದು ಕಾಳಜಿ ವಹಿಸಿದ್ರೆ ಮೊದಲು ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಕನಕದಾಸರ ಬಗ್ಗೆ ನಾವೆಲ್ಲರೂ ಬೇಕಾದ್ರೆ ಈಗಾಗಲೇ ಅನೇಕರು ಕನಕದಾಸರು ಹುಟ್ಟಿರ್ತಕ್ಕಂಥದ್ದು, ಅವ್ರು ಯಾವ ರೀತಿ ಬಂದ್ರು, ಸಮಾಜದಲ್ಲಿ ಯಾವ ರೀತಿ ವಂದನೆಗಳು ಮತ್ತೆ ನಮ್ಮ ಸಮಾಜಕ್ಕೆ ಯಾವುದೇ ಒಂದು ಜಾತಿ ವ್ಯವಸ್ಥೆ ಇಲ್ಲದೆ ಎಲ್ಲರೂ ಬಾಳ್ ಮಾಡ್ಬೇಕಂತ ಹೇಳಿ ಸಾರ್ ಕಟ್ಟಂತ ಯಾರಾದ್ರೂ ದಾಸರಲ್ಲಿ ಒಬ್ಬ ಸ್ಟೇಟ್ ದಾಸರು ಇದಾರೆ ಅಂದ್ರೆ ಅದು ಕನಕದಾಸರು. ಯಾಕೆಂದ್ರೆ ನಾವ್ ಯಾವಾಗಲೂ ಹೇಳ್ತೀವಿ, ನಾವು ಆ ಸಮಾಜ ಈ ಸಮಾಜ ಅಂತ ನಾವ್ ಯಾವಾಗಲೂ ಹೊಡೆದಾಡ್ತೀವಿ. ಅದನ್ನ ನೀವ್ ಯಾರನ್ನು ಕುಲ ಕುಲ ಬೆನ್ನ ಹೊಡೆದಾಡಬೇಡಿ, ಕುಲ ಎಲ್ಲ ಒಂದೇ ಒಂದು, ನಾವೆಲ್ಲರೂ ಒಂದೇ ಅಂತ ಹೇಳಿ ನಮ್ಗೆ ಈ ಸಮಾಜಕ್ಕೆ ಸಾರಿಸ್ಕೊಟ್ಟಂತ ಕನಕದಾಸರಿಗೆ ನಾವೆಲ್ಲರೂ ವಂದಿಸುತ್ತಾ ಮತ್ತು ಕನಕದಾಸ ವೃತ್ತಗಳನ್ನು ನಾವು ಅಳವಡಿಸ್ಕೊಳ್ಬೇಕಾಗತ್ತೆ. ನಾವ್ ಯಾವಾಗಲೂ ಕನಕದಾಸರ ಈಗ ನಾವೇನೋ ಈ ನಮ್ಮ ಸಮಾಜದಲ್ಲಿ ಈ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸ್ಬೇಕಂತ ಹೇಳಿ ಕನಕದಾಸ ಹೇಳಿದ್ರು. ಈಗ ನಾವೇನ್ ಮಾಡ್ತೀವಿ, ಅದು ಯಾವ ಜಾತಿ ಈ ಜಾತಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ನಾವು ಒಂದು ಎಲ್ಲ ಒಂದು ಮೂಲೆ ಗುಂಪು ಆಗ್ತಾ ಇದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಈ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ರಚನೆ ಮಾಡಿದ್ರು. ಯಾಕೆ ರಚನೆ ಮಾಡಿದ್ರು ಅವರು ಅಂಬೇಡ್ಕರ್ ಅವರು? ನಾವೆಲ್ಲರೂ ಒಗ್ಗಟ್ಟಾಗಿ ಆ ಭಾರತ ದೇಶದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸಂವಿಧಾನ ಪ್ರಕಾರ ನಾವೆಲ್ಲ ನಡಿಬೇಕು ಅಂತ ಹೇಳಿ ನಮಗೆ ಈ ದೇಶಕ್ಕೆ ಇಲ್ಲಿ ನಾವು ನಿಂತ್ಕೊಂಡು ಮಾತಾಡಕ್ ಯಾರಾದ್ರೂ ಪೂರ್ಣ ಕಾರಣಕರ್ತರು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡದೇ ಇದ್ರೆ ನಾವ್ ಯಾರೇ ಸರ್ಕಲ್ ನಿಂತ್ಕೊಂತಿರ್ಲಿಲ್ಲ. ಇಲ್ಲಿ ಯಾರ ಮಹಿಳೆಯವರು, ಯಾರ ದಲಿತ ಸಂಘದವ್ರು, ಯಾರ ಕುರುಬ ಸಮಾಜದವರು ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಹೀಯಾಳ್ಸೋರು. ಇವತ್ತು ಅಂತ ಮಹಾನೀಯರನ್ನ ನಾವು ನೆನೆಸ್ಕೊಂತೀವಲ್ಲ, ಅದು ನಮ್ ಪುಣ್ಯ. ಇವತ್ತ ಅಂಬೇಡ್ಕರ್ ಆಗ್ಲಿ, ಕನಕದಾಸ ಆಗ್ಲಿ, ಬಸವಣ್ಣನವರಾಗ್ಲಿ, ವಾಲ್ಮೀಕಿ ಅವರಾಗ್ಲಿ, ಆಮೇಲೆ ಬಸವ ಇನ್ನೂ ಅನೇಕ ಶ್ರೀಕೃಷ್ಣ ಪರಮಾತ್ಮ ಅವರಾಗಿರ್ಲಿ, ಇವರೆಲ್ಲರೂ ನಮ್ಗೊಂದು ಸಮಾಜಕ್ಕೆ ಪ್ರೇರಣೆ. ಅವರು ಯಾರೇ ಒಂದು ಜಾತಿ ವ್ಯವಸ್ಥೆಯನ್ನ ಇಟ್ಕೊಂಡು ಬದುಕ್ ಮಾಡಿದ್ರು, ಬಾಳ್ ಮಾಡಿರ್ಲಿ, ಈ ದೇಶದಲ್ಲಿ ಬಾಳ್ ಮಾಡಿಲ್ಲ ಅವರು. ಅವರೆಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋದ್ರು. ಈಗ ಅಂಬೇಡ್ಕರ್ ಅವರು ಒಬ್ಬ ದಲಿತ ಮುಖಂಡರಾಗಿದ್ರು, ಅವ್ರು ಯಾಕೆ ಸಂವಿಧಾನವನ್ನ ಎಲ್ಲರಿಗೂ ಸಾರ್ ಕೊಟ್ರು? ಸಮಾಜವನ್ನು ಕಾಪಾಡ್ಕೊಂಡ್ ಬಂದ್ರು ಅಂಬೇಡ್ಕರ್ ಅವರು. ಕನಕದಾಸ ಅದೇ ರೀತಿ ಅಂಬೇಡ್ಕರ್ ಯಾವ ರೀತಿ ನಮಗೆ ಈ ಸಮಾಜದಲ್ಲಿ ಬಳಕ ಅವಕಾಶ ಕೊಟ್ಟಿದ್ರೆ, ಕನಕದಾಸ ಅದೇ ರೀತಿ ನಮಗೊಂದು ಪ್ರೇರಣೆ ಆದ್ರು. ಅಂತಹ ಮಾನವ ಮಹಾನವೀಯರಲ್ಲಿ ನಾವೆಲ್ಲರೂ ಹುಟ್ಟಿ ಇವತ್ತು ಅವರಿಗೆ ಕೀರ್ತಿ ಸ್ಮರಣೆಗೆ ನಾವೆಲ್ಲರೂ ಸ್ಮರಿಸೋಣ. ಅವ್ರು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವೆಲ್ಲರೂ ನಡೆಯಲ್ಲ ಅಂತ ಹೇಳಿ ಇವತ್ತು ನಮ್ಗೆ ಕರ್ಸಿನಲ್ಲಿ ಮಾತಾಡೋ ಅವಕಾಶ.